ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಶ್ರೀರಸ್ತು ಶುಭಮಸ್ತು ಸೀರಿಯಲ್ನ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ನಿಧಿ ಹಾಲಲ್ಲಿ ಕೂತಿರ್ತಾಳೆ. ಅವಳಿಗೆ ರಿಪೀಟ್ ರಿಪೀಟಾಗಿ ಆಕ್ಸಿಡೆಂಟ್ ಮಾಡಿರೋದೇ ನೆನಪಾಗ್ತಾ ಇರುತ್ತೆ. ಆವಾಗ ಕಣ್ಣು ಮುಚ್ಚಿದ್ರೆ ಅದೇ ಬರ್ತಾ ಇರುತ್ತೆ, ಕಣ್ಣು ತೆಗೆದ್ರೂ ಅದೇ ಬರ್ತಾ ಇರುತ್ತೆ. ಆವಾಗ ಅವರಪ್ಪ ಬಂದುಬಿಟ್ಟು, ನಿಧಿ ಪುಟ್ಟ, ನೀನಿಂಥ ತಪ್ಪು ಮಾಡಿದ್ಯಾ, ನನಗೆ ನಂಬೋಕ್ಕೆ ಆಗ್ತಿಲ್ಲ ಪುಟ್ಟ, ಯಾಕೆ ಪುಟ್ಟ ಈ ಥರ ಮಾಡಿದೆ ಅಂತ ಹೇಳ್ಬಿಟ್ಟು ಅವರಪ್ಪ ಹೇಳ್ತಾ ಇರೋದು. ಅವಿ ಬಂದು, ನೀನು ಹೀಗೆಲ್ಲ ಮಾಡ್ತೀಯ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲ್ಲ ಅಂತ ಅಂತ ಇರೋದು. ಅಭಿನೂ ಸಹಿತ ಇಷ್ಟೆಲ್ಲ ಮಾಡಿಬಿಟ್ಟು ಸುಮ್ಮನಿರೋಕ್ಕೆ ನಿನಗೆ ಹೇಗೆ ಮನಸ್ಸು ಬರುತ್ತೆ ಅಂತ ಅಂತ ಇರೋದು ಅಂತ ಹೇಳಿ ಅವಳಿಗೆ ರಿಪೀಟ್ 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 ನೆನಪಾಗ್ತಾನೆ ಇರುತ್ತೆ. ಮಾಧವ ಅವರು ಸಹಿತ ನಿನ್ನಿಂದಾಗಿ ಆ ಹುಡುಗ ಶಿಕ್ಷೆ ಅನುಭವಿಸ್ತಾ ಇದ್ದಾನೆ, ನಿನಗೇನು ಅನ್ನಿಸ್ತಾ ಇಲ್ವಾ ಛೇ ಅಂತ ಹೇಳ್ಬಿಟ್ಟು ಅಂತ ಇರೋದು ಅವಳಿಗೆ ನೆನಪಾಗ್ತಾ ಇರುತ್ತೆ. ಸಿರಿನೂ ಸಹಿತ ನಮ್ಮ ಅಪ್ಪನ ಸಾಯಿಸಿದ್ಯಾ ನೀನು, ನೀನು ಮಾಡಿರೋ ತಪ್ಪಿಗೆ ನಿನಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳ್ತಾ ಇರ್ತಾಳೆ. ನಿನಗೆ ಶಿಕ್ಷೆ ಕೊಡಿಸ್ದೆ ಬಿಡಲ್ಲ ನಾನು, ನೀನು ನನ್ನ ಅಪ್ಪನಾಗಿ ನರಳಿ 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 ಒದ್ದಾಡಿ ಸಾಯಬೇಕು ಅಂತ ಎಲ್ಲ ಹೇಳ್ತಾಳೆ. ನಿನಗೆ ಶಿಕ್ಷೆ ಕೊಡಿಸೇ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಸಿರಿ ಹೇಳ್ತಾ ಇರೋದು ಅಣ್ಣು ಕನಸಲ್ಲಿ ಬರುತ್ತೆ. ಹಂಗೆ ಪೊಲೀಸ್ ಬಂದುಬಿಟ್ಟು ನಿಧಿ your under arrest ಅಂತ ಹೇಳೋದು ಎಲ್ಲ ಇವಳಿಗೆ ಕನಸು ಕಾಣ್ತಾ ಇರ್ತಾಳೆ. ನಿಧಿ ಕನಸು ಕಾಣ್ತಾ ಇರ್ತಾಳೆ. ಆವಾಗ ಅವಳು ನೋ ಅಂತ ಹೇಳಿ ಎದ್ದೇಳ್ತಾಳೆ. ಎದ್ದು ಕೂತು ಸುತ್ತಲ ನೋಡುತ್ತಾ ನಿಧಿ, ಅಯ್ಯೋ ಹೌದು ನಾನು ತಪ್ಪು ಮಾಡಿದ್ದೀನಿ, ನನಗೆ ಶಿಕ್ಷೆ ಆಗಲೇಬೇಕು, ಶಿಕ್ಷೆ ಆಗಲೇಬೇಕು ಅಂತ ಹೇಳ್ಬಿಟ್ಟು ಅಳ್ತಾ ಅನ್ಕೊತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ತುಳಸಿ ಬರ್ತಾಳೆ. ತುಳಸಿ ಬಂದು ನಿಧಿ ಅಂತ ಕರೀತಾಳೆ. ಆಗ ನಿಧಿ ಬಂದ್ಬಿಟ್ಟು ದೊಡ್ಡಮ್ಮ ಅಂತ ಎದ್ದೇಳ್ತಾಳೆ. ನೀವು ಯಾಕೆ ನಿನ್ನೆ ನನ್ನ ಜೊತೆ ಮಾತಾಡಲಿಲ್ಲ ಫೋನಲ್ಲಿ, ನಿಮ್ಮನ್ನು ಎಷ್ಟು ಕಾಯ್ತಾ ಇದ್ದೆ ಗೊತ್ತಾ ನಾನು ಅಂತ ಹೇಳ್ತಾಳೆ ನಿಧಿ. ನೀವು ಯಾಕೆ ನನ್ನ ಕಾಲ್ ರಿಸೀವ್ ಮಾಡಲಿಲ್ಲ ದೊಡ್ಡಮ್ಮ ಅಂತ ಹೇಳ್ತಾಳೆ. ಅದಕ್ಕೆ ಏನೋ ಮಿಸ್ ಆಗಿತ್ತಮ್ಮ, ಮತ್ತೆ ಕಾಲ್ ಮಾಡೋಣ ಅಂದ್ಕೊಂಡೆ, ಅಷ್ಟೊತ್ತಿಗೆ ಲೇಟ್ ಆಗಿತ್ತು, ಅದಕ್ಕೋಸ್ಕರ ಕಾಲ್ ಮಾಡಿಲ್ಲ. ಮನೆಗೆ ಬಂದುಬಿಟ್ಟು ನೀನು ಮಾತಾಡ್ಸೋಣ ಅಂತ ಬಂದೆ, ಆಲೇ ನೀನು ನಿದ್ದೆ ಮಾಡ್ತಾಯಿದ್ದೆ, ಅದಕ್ಕೆ ನಾನೇನು ಮಾಡೋಕ್ಕಾಗಲಿಲ್ಲ ಹೋಗ್ಬಿಟ್ಟೆ ಅಂತ ಹೇಳ್ತಾಳೆ ತುಳಸಿ. ಅದಕ್ಕೆ ನಿಧಿ ಬಂದುಬಿಟ್ಟು ಏನಾಯಿತು ನಿಧಿ ಅಂತ ಹೇಳ್ಬಿಟ್ಟು ತುಳಸಿ ಕೇಳ್ತಾಳೆ. ದೊಡ್ಡಮ್ಮ ದೊಡ್ಡಮ್ಮ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮಾಮ್ ಅಂತ ಹೇಳ್ತಾ ಇರ್ತಾಳೆ. ಅವರಮ್ಮ ಅಷ್ಟೊತ್ತಿಗೆ ಬಂದುಬಿಟ್ಟು, ನಿಧಿ ರಾತ್ರಿಯಿಂದ ಸರಿಯಾಗಿ ನಿದ್ದೆ ಮಾಡಿಲ್ಲ, ಹೋಗು ರೆಸ್ಟ್ ಮಾಡು ನಿದ್ದೆ ಮಾಡು ಅಂತ ಹೇಳ್ಬಿಟ್ಟು ಅವಳನ್ನ ನಿಧಿನ ಕಳ್ಸೋಕೆ ಹೋಗ್ತಾಳೆ. ಆಗ ಇಲ್ಲ ನನ್ನ ದೊಡ್ಡಮ್ಮ ಹತ್ರ ಮಾತಾಡ್ಬೇಕಂತಾಳೆ. ಹೋಗು ರೆಸ್ಟ್ ಮಾಡು, ಮಾತಾಡ್ತಾ ಇದ್ರೆ ನಿಂಗೆ ಮಾತಾಡ್ತಾ ಇರ್ತೀಯ ಅಂತ ಹೇಳ್ತಾಳೆ. ಹೋಗು ನಿಧಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಅಂತ ಹೇಳ್ಬಿಟ್ಟು ತುಳಸಿನೂ ಸಹಿತ ಹೇಳ್ತಾಳೆ. ಸರಿ ಅಂತ ಹೇಳಿ ಅವಳು ಹೊರಡ್ತಾಳೆ. ಅದಕ್ಕೆ ನನ್ನ ಮಗಳನ್ನ ನಿನ್ನ ಕಡೆ ಹೇಳ್ಕೊಳಕ್ಕೆ ಬ್ರೈನ್ ವಾಶ್ ಮಾಡಿಬಿಟ್ಟಿದೀಯಾ ಅಂತ ಹೇಳ್ತಾಳೆ. ಅದಕ್ಕೆ ಅವಳಿದ್ದವಳು ತುಳಸಿ ಇದ್ದವಳು, ಏ ಇಲ್ಲ ಕಾಮಾಲೆ ಕಣ್ಣಿಗೆಲ್ಲ ಕಾಣೋದೆಲ್ಲ ಹಳದಿನೇ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಮಾತಲ್ಲಿ ಪ್ರೀತಿ ತೋರಿಸೋದಕ್ಕೂ ಮನಸಾರೆ ಪ್ರೀತಿ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ ಅಂತ ಹೇಳ್ತಾಳೆ ತುಳಸಿ. ಅದೆಲ್ಲ ವ್ಯತ್ಯಾಸ ಗೊತ್ತಾಗಲ್ಲ ಬಿಡು ನಿನಗೆ, ಮಕ್ಕಳ ಪ್ರೀತಿಯಲ್ಲಿ ಹುಳುಕುಡ್ಕೋ ನಿನಗೆ ಆ ಮಗುವಿನ ಮನಸ್ಸು ಅರ್ಥ ಆಗೋಕ್ಕೆ ನಿನಗೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾಳೆ ತುಳಸಿ.
ಅದಕ್ಕೆ ನೀನು ಶಾರ್ವರಿ ಹೇಳ್ತಾಳೆ, ಅದೆಲ್ಲ ನಿನಗೆ ಬೇಕಾಗಿಲ್ಲ, ನಿನಗೆ ಪ್ರವಚನ ಹೇಳೋದು ಬಿಟ್ಬಿಟ್ಟು ನಿನ್ನ ದಾರಿ ಏನಿದೆಯೋ ಅದನ್ನು ನೋಡ್ಕೊ ಅಂತ ಹೇಳಿ ತುಳಸಿಗೆ ಅಂತಾಳೆ. ಶಾರ್ವರಿ ನನ್ನ ಮಗಳ ವಿಷಯಕ್ಕೆ ಬರೋದು ನನಗೆ ಇಷ್ಟ ಇಲ್ಲ ನೀನು ಅಂತ ಹೇಳ್ತಾಳೆ. ಅಷ್ಟಕ್ಕೂ ಆ ದತ್ತ ನೀನು ಸೇರಿ ಏನೋ ನನ್ನ ಜಾತಕನ ಜಾಲಾಡ್ತೀವಿ ಅಂತ ಹೇಳಿದ್ರಿ, ಓಡಾಡ್ತಾಯಿದ್ರಿ, ಆ ಓಡಾಟದಲ್ಲಿ ಒಂದು ಜೀವನೇ ಪಾಪ ಹೊರಟೋಯ್ತು ಅಂತ ಹೇಳ್ತಾಳೆ. ಇನ್ನೂ ಬುದ್ಧಿ ಬಂದಿಲ್ವಾ ನಿಮಗೆ? ನನ್ನ ಎದುರಾಕೊಂಡ್ರೆ ಎಂಥ ಶಿಕ್ಷೆ ಅನುಭವಿಸ್ತೀರಾ ಅಂತ ಅಂತ ಹೇಳ್ತಾಳೆ ಶಾರ್ವರಿ. ಅದಕ್ಕೆ ತುಳಸಿ ದೀಪ ಆರೋಕ್ಕೆ ಮುಂಚೆ ಜೋರಾಗಿ ಉಸಿರ ಉರಿಯುತ್ತಂತೆ, ಹಾಗೆ ಇನ್ನೂ ಒಂದು ಸ್ವಲ್ಪ ದಿನ ಉಸಿರಾಡ್ಕೊಂತೀರು ಅಂತ ಹೇಳಿ ಹೇಳ್ತಾಳೆ. ಅಷ್ಟರಲ್ಲೇ ನಿಮ್ಮ ಮನೆಯವ್ರ ಮುಂದೆ ನಿನ್ನ ಬಣ್ಣ ಬಯಲಾಗುತ್ತೆ ಅಂತೇಳಿ ತುಳಸಿ ಹೇಳ್ತಾಳೆ. ಶಾರ್ವರಿ, ನೀ ಹೀಗೆ ನನ್ನ ಎದುರಾಕೊಂಡಿರೋದಕ್ಕೆ ತಾನೇ ನಿನಗೆ ಈ ಸ್ಥಿತಿ ಬಂದಿರೋದು. ನಿಮ್ಮ ಮಾವ ಹಾಸ್ಪಿಟ್ಲಿಗೆ ಸೇರಿಕೊಂಡ, ಮಗ ಜೈಲು ಸೇರಿದ, ಇನ್ನು ಸಿರಿ ಅಪ್ಪ ಭೂಮಿನೇ ಬಿಟ್ಟ ಅಂತ ಹೇಳ್ತಾಳೆ. ಭೂಮಿನೇ ಬಿಟ್ಟ ಅಂದರೆ ಜೀವನೇ ಬಿಟ್ಟ ಅಂತ ಹೇಳ್ತಾಳೆ. ಇನ್ನೂ ಇದೇ ಥರ ಆಡಿ ಹೊಟ್ಟೆಲಿರೋದು ಕಳ್ಕೊಬೇಡ ಅಂತಾಳೆ. ಅದಕ್ಕೆ ತುಳಸಿ ರಾಕ್ಷಸರ ಅಟ್ಟಹಾಸ ಜಾಸ್ತಿಯಾಗಿ ಅವ್ರದ್ದು ಕೊಡ ತುಂಬಿದ ಮೇಲೇ ಅವರಿಗೆ ಸರ್ವನಾಶ ಆಗೋದು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅದಕ್ಕೂ ಮುಂಚೆ ನಮ್ಮ ಥರ ಯಾರೂ ಇಲ್ಲ ಅಂತ ಮೆರಿತಾ ಇರ್ತಾರೆ, ಆ ಥರ ನೀನು ಇದೀಯಾ ಅಂತ ಅಂತಾಳೆ ತುಳಸಿ. ಆದರೆ ಕಡೆಗೆ ಗೆಲ್ಲೋದು ಸತ್ಯ ಮಾತ್ರ, ನೆನ್ಪಿಟ್ಕೊ ಅಂತ ಹೇಳ್ಬಿಟ್ಟು ಬೈತಾಳೆ. ಸತ್ಯ ಗೆಲ್ಲೋ ದಿನ ಸಾವು ನಿನ್ನ ಕಣ್ಮುಂದೆ ಇರುತ್ತೆ ಅಂತ ಹೇಳಿ ತುಳಸಿ ಹೇಳ್ತಾಳೆ.